Hello, good afternoon. I am Professor and Doctor P. Surendra Upadhyay speaking from Bangalore. ಈಗ ನಿಮಗೆ ಕೆಲವೊಂದು ಪರಿಹಾರಗಳನ್ನು ಗ್ರಹಗಳಿಗೆ ಅನುಗುಣವಾಗಿ ಹೇಳ್ತೇನೆ. ರವಿವಾರ ರವಿವಾರದಂದು ರವಿಗೆ ಉಪವಾಸವನ್ನು ಮಾಡಬೇಕಾಗತ್ತೆ. ದಿನಾಲೂ ಜಲದಿಂದ ಮೂರು ಬಾರಿ ಅರ್ಘ್ಯವನ್ನು ಕೊಡುತ್ತೀರಿ ಹಾಗೂ ಹನ್ನೊಂದು ಸೂರ್ಯ ನಮಸ್ಕಾರಗಳನ್ನು ಪ್ರತಿದಿನ ಮಾಡಿ, ಒಳ್ಳೆಯದಾಗ್ತದೆ. ಅದೇ ಚಂದ್ರನಿಗೆ ಪ್ರತಿ ಸೋಮವಾರದಂದು ಉಪವಾಸವನ್ನು ಮಾಡಿ ಒಂದು ಕೆ ಜಿ ಅಕ್ಕಿಯನ್ನು ಬ್ರಾಹ್ಮಣರಿಗೆ ಸೋಮವಾರದಂದು ದಾನವನ್ನು ಮಾಡಿ, ಸಾಬಕ್ಕಿ ಕಿಚಡಿಯನ್ನು ಸೋಮವಾರದಂದು ಉಪವಾಸಕ್ಕೆ ಉಪಯೋಗಿಸಿ. ಅದು ಕೇತುವಿಗೆ ಮಂಗಳವಾರದಂದು ಉಪವಾಸವನ್ನು ಮಾಡಿ, ಮಂಗಳವಾರದಂದು ಹೇರ್ ಕಟ್ಟನ್ನು ಮಾಡದಿರಿ. ಕಾರಣ ಕೇತುವಿಗೆ ಮಂಗಳವಾರವೇ ಪ್ರಶಸ್ತಿಯ ದಿನ. ಕೇತುವಿಗೆ ಗಣೇಶನನ್ನು ನೋಡಿ ಕೈಯನ್ನು ಮುಗಿಯಿರಿ. ಓಂ ನಮೋ ಗಣೇಶಾಯ ನಮಃ ಅಂತ ನೂರೆಂಟು ಬಾರಿ ಹೇಳಿದರೆ ಬಹಳ ಉತ್ತಮ, ಆಯಿತಾ? ಹಾಗೆ ಬುಧವಾರದಂದು ಬುಧನಿಗೆ ಉಪವಾಸವನ್ನು ಮಾಡಿ, ಹೆಸರು ಕಾಳುಗಳನ್ನು ಬ್ರಾಹ್ಮಣರಿಗೆ ದಾನವನ್ನು ಮಾಡಿ. ಬುಧವಾರದಂದು ಹೆಸರುಬೇಳೆ ಕಿಚಡಿ ಇಲ್ಲ ಪಾಯಸವನ್ನು ಇಲ್ಲ ಹೆಸರು ಗಂಜಿಯನ್ನು ಮಾಡಿ ತಿನ್ನಿರಿ. ಇನ್ನು ಗುರುವಿಗೆ ಪ್ರತಿ ಗುರುವಾರದಂದು ಉಪವಾಸವನ್ನು ಮಾಡಿ ಓಂ ಶ್ರೀ ಗುರುದತ್ ಅಂತ ನೂರೆಂಟು ಬಾರಿ ಹೇಳಿ. ನಿಮ್ಮ ಪೂರ್ವಜರಿಗೆ ಮುಕ್ತಿ ಸಿಕ್ಕಿ ನಿಮಗೆ ಎಲ್ಲ ಆಶೀರ್ವಾದಗಳನ್ನು ಮಾಡ್ತಾರೆ. ಇನ್ನು ಶುಕ್ರವಾರದಂದು ಇನ್ನು ನಿಮ್ಮ ಐಬ್ರೋ ನಡುವಿಗೆ ಹಳದಿಯನ್ನು ಹಚ್ಚಿ ಗುರುವನ್ನು ಆಕ್ಟಿವೇಟ್ ಮಾಡು ಅಂತ ಬೇಡಿರಿ. ಅದೇ ಶುಕ್ರವಾರದಂದು ಲಕ್ಷ್ಮಿಗೆ ಉಪವಾಸವನ್ನು ಮಾಡಿ. ನೀವು ಹೆಂಗಸರಾದಲ್ಲಿ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳುತ್ತಾ ಅರಿಶಿನ ಕುಂಕುಮವನ್ನು ಕುಂಕುಮವನ್ನು ಓಕೆ ಕುಂಕುಮವನ್ನು ಅರ್ಚನೆ ಮಾಡ್ತಾ ಇರಿ, ಒಳ್ಳೆಯದಾಗ್ತದೆ. ಅವರೇ ಬೇಳೆಯನ್ನು ದಾನವನ್ನು ಮಾಡಿದರೆ ಭಾಳ ಒಳ್ಳೆಯದು. ಇನ್ನು ಶನಿವಾರದಂದು ಕರಿ ಉದ್ದನ್ನು ಬ್ರಾಹ್ಮಣರಿಗೆ ದಾನವನ್ನು ಮಾಡಿ, ಶನಿ ಮಂದಿರಕ್ಕೆ ಭೇಟಿಯನ್ನು ಕೊಟ್ಟು ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಕರಿ ಬಟ್ಟೆಯನ್ನು ಶನಿ ಮಹಾರಾಜನಿಗೆ ಹೊಸಿ ಒಂಬತ್ತು ಸುತ್ತು ಶನಿ ರಾಜನಿಗೆ ಶನಿ ಮಹಾರಾಜನಿಗೆ ಎಲ್ಲ ನವಗ್ರಹಕ್ಕೆ ಮಾಡಿ ಬನ್ನಿ. ಎಳ್ಳನ್ನು ಕೂಡ ನೀವು ದಾನ ಮಾಡಬಹುದು, ಆದರೆ ಇದನ್ನು ದಾನ ತೆಗೆದುಕೊಳ್ಳುವವರು ಬೇಕಷ್ಟೆ. ಇನ್ನು ನಿಮಗೆ ದೈನಂದಿನ ಒಂದು ಕೆಲವೊಂದು ಶಿಸ್ತನ್ನು ಹೇಳಿಕೊಡ್ತೇನೆ. ಪ್ರತಿದಿನವೂ ಸಾಕಷ್ಟು ನೀರನ್ನು ಕುಡಿತೀರಿ. ಇದರಿಂದಾಗಿ ನಿಮ್ಮ ಉಚ್ಚಿ ಸರಾಗವಾಗಿ ಹೋಗ್ತದೆ, ಯೂರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಎಲ್ಲ ಬರುವುದಿಲ್ಲ. ಎರಡನೇದಾಗಿ ನೀವು ಪ್ರತಿದಿನವೂ ಸೂರ್ಯ ಉದಯದ ಮುಂಚೆ ಬ್ರಹ್ಮ ಮುಹೂರ್ತ ಅಂದರೆ ಸುಮಾರು ನಾಲ್ಕು ಗಂಟೆಗೆ ಏಳಬೇಕು. ಎದ್ದು ಬಿಟ್ಟು ನಿಮ್ಮ ದೈನಂದಿನ ಕಾರ್ಯಕ್ರಮಗಳನ್ನು ಮುಗಿಸಿ ದೀರ್ಘ ಉಸಿರು, ಅನುಲೋಮ ವಿಲೋಮ ಹಾಗೂ ಹೊಟ್ಟೆಯನ್ನು ಒತ್ತಿ ಹಿಡಿದು ಶ್ವಾಸವನ್ನು ಹೊರಕ್ಕೆ ಬಿಡಬೇಕು. ಓಕೆ, ಅದನ್ನು ಹೀಗೆ ಈಗ ನಾನು ಊಟ ಮಾಡಿದ್ದೇನೆ, ಆದ್ದರಿಂದ ಕಷ್ಟವಾಗ್ತದೆ. ಸೊ ಆಮೇಲೆ ಹನ್ನೊಂದು ಸೂರ್ಯ ನಮಸ್ಕಾರಗಳನ್ನು ಮಾಡಬೇಕು. ಅನುಲೋಮ ವಿಲೋಮ ಮಾಡಿದರೆ ಭಾಳ ಒಳ್ಳೆಯದು. ಒಂದು ಗಂಟೆ ವಾಕಿಂಗ್ ಮಾಡ್ಕೊಂಡು ಬನ್ನಿ ಬೆಳಿಗ್ಗೆ ಹೊತ್ತು ನಾಲ್ಕೂವರೆಯಿಂದ ಐದೂವರೆಗೆ. ಆ ವಾಕಿಂಗ್ನಲ್ಲಿ ನಿಮಗೆ ಶುದ್ಧ ಗಾಳಿ ಸಿಗ್ತದೆ. ಬೆಳಗಿನ ಹೊತ್ತಿನ ಗಾಳಿ ಭಾಳ ಒಳ್ಳೆಯದಂತ. ಆದರೆ ಎಲ್ಲಿ ಕಲುಷಿತ ಇದೆಯೋ ಅಲ್ಲಿ ವಾಕಿಂಗ್ ಮಾಡಿದರೂ ಪ್ರಯೋಜನ ಇಲ್ಲ. ಬಾಂಬೆಯಲ್ಲಿ ಹಾಗೆ ಒಬ್ಬರು ಡಾಕ್ಟರ್ ಸುಜಾತ ಕಸ್ಬೇಕರ್ ಹೇಳಿದ್ದು ನೆನಪುಂಟು. ಓಕೆ, ಆದರೆ ಪ್ರತಿದಿನವೂ ವಾಕಿಂಗ್ ಮಾಡುವಂಥ ಹ್ಯಾಬಿಟನ್ನು ಬೆಳೆಸ್ಕೊಳ್ಳಿ. ಓಕೆ, ಮೂರನೇದಾಗಿ ನಿಮಗೆ ಏನು ಮಾಡಬೇಕಂದ್ರೆ, ನೀವು ಬ್ರೈನ್ ಆ್ಯಕ್ಟಿವೇಟ್ ಮಾಡಲಿಕ್ಕೆ ಕಲ್ಟಿವೇಟ್ ಮಾಡ್ಕೋಬೇಕು. Idle brain is devil's workshop ಅಂತ ಹೇಗೆ ಅಂತ ತಿಳಿದ್ರೆ, ಆದಷ್ಟು ನಿಮ್ಮ ಕೆಲಸ ಏನಿದೆ, ಈಗ ನಾನು ಜ್ಯೋತಿಷಗಾರದಿಂದ ಏನಾದರೂ ರಿಸರ್ಚ್ ಮಾಡಿ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಇಲ್ಲ ಇನ್ನೇನಾದರೂ ಕೆಲಸ ಇದ್ದರೆ ಮನೆಯಲ್ಲಿ ಮಾಡ್ತಾ ಇರ್ತೇನೆ. ಅಡುಗೆ ಕೆಲಸ ಆದಿಯಾಗಿಯೂ ಕ್ಲೀನಿಂಗ್ ಆದಿಯಾಗಿಯೂ ಮಾಡ್ತಾ ಇರ್ತೇನೆ. ಆದಷ್ಟು ಟೈಮ್ ಪಾಸ್ ಮಾಡಬೇಕು ಅಂತ. ಅದು ನಿಮಗೆ ಇನ್ನೂ ಕೆಲವರು ಏನು ಮಾಡ್ತಾರೆ, ಏನೂ ಇಲ್ಲದಿದ್ದವರು ಈ ಪಝಲ್ಸ್, ಕ್ರಾಸ್ವರ್ಡ್, ಆಮೇಲೆ ಕೆಲವೊಂದು ಆಟಗಳಿರ್ತದೆ. ಓಕೆ, ಅದು ಮೆಂಟಲ್ ಗೇಮ್ ಅಂತ, ಅದನ್ನು ಕೂಡ ಮಾಡಿದರೆ ನಿಮಗೆ ಮೆಂಟಲ್ ಭಾಳ ಬಿಸಿಯಾಗಿರ್ತದೆ. ಇನ್ನು ನಾಲ್ಕನೇದಾಗಿ ನಿಮಗೆ ಸುಮಾರು ನನ್ನ ಪ್ರಕಾರ ಆರರಿಂದ ಏಳು ಗಂಟೆ ನಿದ್ದೆ ಬೇಕೇ ಬೇಕು. ಓಕೆ, ಅದರಿಂದ ಒಂಬತ್ತು ಗಂಟೆಗೆ early to bed, early to rise. ಒಂಬತ್ತು ಗಂಟೆಗೆ ಮಲಗಿ ನಾಲ್ಕು ಗಂಟೆಗೆ ಏಳುವ ಅಭ್ಯಾಸ ಮಾಡಿಕೊಳ್ಳಿ. ಓಕೆ, ಆವಾಗ ಬ್ರೈನು ಕಾಮಾಗಿರುತ್ತೆ. ಬ್ರೈನ್ ಕಾಮಾಗಿದ್ದರೆ ನಿಮಗೆ ಯಾವ ರೀತಿಯ ತೊಂದರೆ ಬರುವುದಿಲ್ಲ. Okay, this is most important ಇದು. ಆಮೇಲೆ ಇನ್ನೇನು ಅಂದರೆ, ನಿಮಗೆ ಈ ಮನೆಯಲ್ಲಿ ಯಾವುದೇ ಊಟವನ್ನು ಈಗ ನಿಮ್ಮ ಸಂಬಂಧಿಕರು, ಸ್ನೇಹಿತರು ಎಲ್ಲ ಹೇಳ್ತಾರೆ, ಅದನ್ನು ದಯವಿಟ್ಟು ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡ್ಕೊಂಡು ಅಟೆಂಡ್ ಮಾಡೋಕೆ ಕಲೀರಿ. ಯಾಕಂದರೆ ನೀವು ಸಾಮಾಜಿಕವಾಗಿಯೂ ಮಿಂಗಲ್ ಆಗಬೇಕು, ಬೆರಿಬೇಕು. ಓಕೆ, ಕೆಲವರಿಗೆ ಸ್ನೇಹಿತರಿಲ್ಲದೆ ಪ್ರಾಬ್ಲಮ್ ಆಗ್ತದೆ. ಅದರಲ್ಲಿ ನಮ್ಮ ಅಣ್ಣ ಒಬ್ಬ ಇದ್ದಾರೆ, ಅಣ್ಣ ಹೆಂಡತಿ ಯಾವುದೇ ಊಟವನ್ನು ಮಿಸ್ ಮಾಡುವುದಿಲ್ಲ, ಹೋಗಿಯೇ ಹೋಗ್ತಾರೆ. ಅವರು ಊಟಕ್ಕೆ ಹೋಗಿ ಹೋಗಿ ಪ್ರಸಿದ್ಧರಾಗಿದ್ದಾರೆ ಅಂದರೆ ತಪ್ಪಾಗೋದು. ಅಂದರೆ ಅದು ಒಂದು ಕ್ರಮ. ಆವಾಗ ಅವ್ರ ಬ್ರೈನು ಆಮೇಲೆ ಪ್ರತಿ ಬರ್ತ್ಡೇನು ಮಾರ್ಕ್ ಮಾಡಿಕೊಂಡು ವಿಶ್ ಮಾಡಿಯೇ ಮಾಡ್ತಾರೆ. ಅವರಿಗೆ ಬೇಕಾಗಲಿ ಬೇಕಾಗದೇ ಇರಲಿ ಅದು ತಪ್ಪದೆ ಮಾಡ್ತಾರೆ. ಆವಾಗ ಬ್ರೈನು ಒಳ್ಳೆ ಆ್ಯಕ್ಟಿವೇಟ್ ಆಗಿರುತ್ತೆ, ಆಯಿತಾ? ಅದು ಇಂಪಾರ್ಟೆಂಟ್. ಆಮೇಲೆ ಇನ್ನೇನು, ನಿಮಗೆ ಅರ್ಲಿ ಟು ಬೆಡ್ ಆಯಿತಾ, ಪಜಲ್ ಟು ಹಾಂ. ಆಮೇಲೆ ಮಧ್ಯದಲ್ಲಿ ನೀವು ಎರಡೆರಡು ಬಿಸ್ಕೆಟು ಅಥವಾ ಏನಾದರೂ ಸಾಯಂಕಾಲದ ಹೊತ್ತು ಒಂದು ಒಂದು ಸಣ್ಣ ಬಾಳೆಹಣ್ಣು ತಿನ್ನಬಹುದು, ಅಥವಾ ಬೇರೆ ಏನಾದರೂ ಪಕೋಡ, ಎಣ್ಣೆ ಕರೆದ ಪದಾರ್ಥಗಳನ್ನ ಹೆಚ್ಚು ನಾನು ಲೈಕ್ ಮಾಡೋದಿಲ್ಲ, ಅಥವಾ ಚೌ ಚೌ ಇಂಥದ್ದೆಲ್ಲ ಇದ್ದು ಸ್ವಲ್ಪ ಹೊಟ್ಟೆ ಖಾಲಿ ಇಟ್ಕೊಳ್ಬಾರ್ದು. ಹೊಟ್ಟೆ ಖಾಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಿಮಗೆ ಡಯಾಬಿಟೀಸ್ ಬರುವಂಥ ಸಾಧ್ಯತೆ ಇರ್ತದೆ ಅಂತೇಳಿ, ಆಯಿತಾ. ಡಯಟ್ ಫುಡ್ಡನ್ನು ನೀವು ಉಪಯೋಗಿಸ್ಬೇಕು. ಡಯಟ್ ಫುಡ್ ಅಂದರೆ ನಮ್ಮ ನಾವು ವೆಜಿಟೇರಿಯನ್ಸ್, ಅದರಿಂದ ನಮಗೆ ಎಲ್ಲ ರೀತಿಯಲ್ಲಿ ಈಗ ಸಾಲಡ್, ಕ್ಯಾರೆಟು, ಮೂಲಂಗಿ ಇಂಥದ್ದೆಲ್ಲ ಸಾಲಡ್ಗಳನ್ನು ಮಾಡಿಕೊಂಡು ಟೊಮೆಟೊ ಕತ್ತರಿಸೋದು, ಆಯಿತಾ. ಅಂಥದ್ದನ್ನು ಒಂದು ಕೊಕುಂಬರ್ ಅಂದರೆ ಸೌತೆಕಾಯಿ, ಇದನ್ನೆಲ್ಲ ಒಂದು ಸಾ ಒಂದು ಬೌಲ್ ಸಾಲಡನ್ನು ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟಿಗೆ ಉಪಯೋಗಿಸಿ. ನಾವು ಹೆಚ್ಚಾಗಿ ಇಡ್ಲಿ, ಶಾವಿಗೆ, ಗುಳಿಯಪ್ಪ, ಆಯಿತಾ, ಆಮೇಲೆ ದೊಡ್ಡ ಇಂಥದ್ದೆಲ್ಲ ಮಾಡ್ತಾ ಇರ್ತೇವೆ ವಿನ ಅದು ಯಾವುದಕ್ಕೂ ಹಾನಿಯಾಗುವುದಿಲ್ಲ. ಆಯಿತಾ, ಹೆಚ್ಚಿಗೆ ತಿನ್ನಬಾರ್ದು ಅಷ್ಟೇ. ಆದರೆ ಅವರು ಕೆಲವು ಕೆಲವು ಬಾರಿ ಬೆಳಗ್ಗಿನ ಹೊತ್ತು ಬ್ರೇಕ್ಫಾಸ್ಟ್ ಒಳ್ಳೆ ಫಸ್ಟ್ ಕ್ಲಾಸ್ ಆಗಿರಬೇಕು, ಲಂಚು ಒಳ್ಳೆ ಕಿಂಗ್ ಲಂಚ್ ಇರಬೇಕು, ಡಿನ್ನರ್ ಮಾತ್ರ ಲೈಟ್ ಆಗಿರಬೇಕು ಅಂತ. ಡಿನ್ನರ್ ನೀವು ಕೆಲವರು ರಾತ್ರಿ ನಾನು ನೋಡಿ ಸಿಕ್ಕಾಪಟ್ಟೆ ತಿಂತಾರೆ. ನೋ, ಪಂಜಾಬಿಗಳು ನೋಡಿ ಮಲಗಬೇಕಾದ್ರೆ ಮುಂಚೆ ಒಂದು ಒಳ್ಳೆ ಬಿಸಿ ಹಾಲನ್ನು ಕುಡಿದು ಒಂದು ಫರ್ಲಾಂಗ್ ವಾಕಿಂಗ್ ಮಾಡಿ ಮತ್ತೆ ಬಂದು ಮಲ್ಕೊಳ್ತಾರೆ. ಆ ರೀತಿಯ ಒಂದು ಹ್ಯಾಬಿಟನ್ನು ಕಲ್ ಕಲ್ಟಿವೇಟ್ ಮಾಡಬೇಕಾಗುತ್ತೆ ನೀವು. ಓಕೆ, ಲೈಟ್ ಡಿನ್ನರ್, ಒಂದು ಚಪಾತಿ ಇಲ್ಲ ಒಂದು ಸಣ್ಣ ರೊಟ್ಟಿ, ಅರ್ಧ ರೊಟ್ಟಿ ತಿಂದರೂ ಅಡ್ಡಿಲ್ಲ. ಓಕೆ ಸ ಆಮೇಲೆ ಒಂದು ಬಾಳೆಹಣ್ಣು ಅಥವಾ ಒಂದು ಆ್ಯಪಲ್ಲು ಹಣ್ಣು ಕಂಪಲ್ಸರಿಯಾಗಿ ಉಪಯೋಗಿಸಿ. ಆಮೇಲೆ ಇನ್ನೂ ಏನಂದರೆ ಡಯಟ್ ಫುಡ್ ಅಂದರೆ ಅದರಲ್ಲಿ ಆಲ್ಮಂಡ್, ಬಾದಾಮಿ, ದಿವಸ ಬೆಳಿಗ್ಗೆ ಹತ್ತು ಹನ್ನೆರಡು ಬಾದಾಮಿ ತಿನ್ನಲಿಕ್ಕೆ ಪ್ರಾಕ್ಟೀಸ್ ಮಾಡಿ. ಫೂಲ್ ಮಖಾನ ಅಂತ ಸಿಗುತ್ತೆ ರಾಜಸ್ಥಾನಿಗಳು ಬೆಳಗ್ಗೆ ಎದ್ದು, ಅದರಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇದೆ. ಫೂಲ್ ಮಖಾನವನ್ನು ಒಂದು ಬೌಲ್ ನಾನು ಅದಕ್ಕೆ ಎಣ್ಣೆಯಲ್ಲಿ ತೆಂಗಿನೆಣ್ಣೆ ಹಾಕಿ ಹುರಿದು ಅದನ್ನು ಉಪ್ಪು ಖಾರ ಹಾಕಿ ಇಟ್ಟಿರ್ತೇನೆ. ಸೊ ಅದು ಇನ್ನೂರೈವತ್ತು ಗ್ರಾಮಿಗೆ ಐನೂರು ರೂಪಾಯಿ ಇದೆ ನೋಡ್ಕೊಳ್ಳಿ. ಸೊ ಅದು ಸುಮಾರು ಖರ್ಚಾಗ್ತದೆ. ಸೊ ದಿವಸಕ್ಕೆ ಬೆಳಗ್ಗೆ ಹೊತ್ತು ಬಾದಾಮಿ ಜೊತೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಫೂಲ್ ಮಖಾನ ತಿನ್ಕೊಂಡು ಹೋಗ್ತಾನೆ ವಾಕಿಂಗ್ಗೆ. ಓಕೆ, ಇದರಿಂದ ಏನಾಗ್ತದೆ ಅಂದರೆ ನಿಮಗೆ ಫುಲ್ ಆ್ಯಕ್ಟಿವ್. ಸೊ ನೋಡಿ, ಮುಖ ನೋಡಿದ ತಕ್ಷಣ ಇವ್ರ ಮುಖದಲ್ಲಿ ಕಳೆ ಇದೆ ಅಂತ ಹೇಳ್ಬೋದು. ಓಕೆ, ಸೊ ಆ ರೀತಿ ಬರಬೇಕು. ಇನ್ನು ಕೆಲವರು ಸತ್ತೋದವ್ರ ಮುಖ ಥರ ಇರ್ತಾರೆ, ಏನಿಲ್ಲ. ಹೂ ಮಾ ಹೇ, ಹೂ ಮಾ ಹೇ ಅಂದ್ರೆ ಗೊತ್ತಲ್ಲ, ಊಟ, ಮಲಗು ಮತ್ತು ಹೇಲು ಅಂತ. ಅದು ಪ್ರಯೋಜನ ಇಲ್ಲ. So you have to be very. ನೋಡಿ, ನಾನೀಗ ಗಂಟೆ ಎರಡು ಗಂಟೆ ಆಯಿತು, ಆದರೂ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ?
ನನ್ನ ಒಂದು ಟೈಮ್ ಈಗ ಎರಡೂವರೆಯಿಂದ ಒಂದು ಅರ್ಧ ಗಂಟೆ ನಾನು ಸ್ವಸ್ಥ ಸ್ವಸ್ಥಗೆ ರೆಸ್ಟ್ ತಗೊಳ್ತೇನೆ, ತಗೊಳ್ಳೋದಿಲ್ಲ ಅಂತಿಲ್ಲ, ಆಯಿತಾ? ಸೊ ಈ ರೀತಿಯ ಒಂದು ನೀವು ಮಾಡಿದರೆ ನಿಮಗೂ ಅನುಕೂಲ, ನಮಗೂ ಅನುಕೂಲ. ಡಿಮೆನ್ಷಿಯಾ ಗಿಮೆನ್ಷಿಯಾ ಕೇಸುಗಳೆಲ್ಲ ಬರುವುದಿಲ್ಲ. ಡಿಮೆನ್ಷಿಯಾ ಯಾಕೆ ಬರ್ತದೆ ಅಂದರೆ ನಿಮಗೆ ಮರೆಯುವ ಶಕ್ತಿ ಯಾಕೆ ಬರ್ತದೆ? ಬ್ರೈನಿಗೆ ಏನು ಕೆಲಸ ಕೊಟ್ಟಿಲ್ಲ. ಏನು ಮಾಡ್ತದೆ ಬ್ರೈನ್? ನಿದ್ದೆಗೆ ಹೋಗ್ತದೆ. ಅದೇ ಪರ್ಮನೆಂಟ್ ನಿದ್ದೆಗೆ ಹೋದರೆ ಕೋಮಾ ಅವಸ್ಥೆಗೆ ಹೋಗ್ಬಿಡ್ತದೆ, ಆಯಿತಾ? ಇಷ್ಟನ್ನು ಹೇಳಿ ಇಲ್ಲಿಗೆ ನಾನು ಮುಗಿಸ್ತೇನೆ. ದಯವಿಟ್ಟು ಕ್ಷಮಿಸಿ. ಓಕೆ, ಸೊ ಅಲ್ಲಿಗೆ ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ವೀಡಿಯೋ ಆಗಲೇಬೇಕು ನಂದು. ಧನ್ಯವಾದಗಳು.